ಹಾಯ್ ಫ್ರೆಂಡ್ಸ್, Sushma ಅಡುಗೆ ಮನೆಗೆ ಸ್ವಾಗತ. ಇವತ್ತು ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ ಆರೆಂಜಲ್ಲಿ. ಎಲ್ಲರೂ ಮನೆಯಲ್ಲೇ ಆರಾಮಾಗಿ ಈಸಿಯಾಗಿ ಮಾತು ಮಾಡ್ಬೋದು. ಈ ಬೇಸಿಗೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಆರೆಂಜ್ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ. ಈಗ ಆರೆಂಜ್ ತೊಗೊಂಡಿದ್ದೀನಿ ನೋಡಿ, ಓವರ್ ಎಸ್ ತೊಗೊಂಡಿದ್ದೀನಿ. ಮಕ್ಕಳು ಈಗ ಬೇಸಿಗೆಗಾಲದಲ್ಲಿ ತುಂಬಾ ಸುಸ್ತಾಗ್ತಾ ಇರ್ತಾರೆ. ಅದಕ್ಕೆ ನಾವು ಓವರ್ ಎಸ್ ಪೌಡ್ರನ್ನ ಜೋ ಐಸ್ ಕ್ರೀಮ್ ಮೂಲಕ ಆಗಲಿ ಜ್ಯೂಸ್ ಮೂಲಕ ಆಗಲಿ ಮಿಕ್ಸ್ ಮಾಡಿ ಮಕ್ಕಳಿಗೆ ಕುಡಿಸೋದ್ರಿಂದ ಸುಸ್ತು ಕಮ್ಮಿ ಆಗುತ್ತೆ. ಮತ್ತು ನೋಡಿ, ಶುಗರ್ ತೊಗೊಂಡಿದ್ದೀನಿ. ಮತ್ತು ಈ ಆರೆಂಜನ್ನ ಸುಲ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಇವಾಗೆಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ಈಗ ನಾನು ಮೂರು ಫ್ರೂಟ್ಸ್ ತೊಗೊಂಡಿರೋದು, ದಪ್ಪ ದಪ್ಪದು ಮೂರು ಕಿತ್ಲೆ ಹಣ್ಣು ತೊಗೊಂಡಿದ್ದೀನಿ. ಇದನ್ನೆಲ್ಲ ಬಿಡಿಸ್ಕೊಂಡು ಈಗ ಜಾರ್ ಒಳಗಡೆ ಹಾಕ್ಕೊಳ್ಳೋಣ. ಇದಕ್ಕೆ ನೀವು ಸಕ್ಕರೆ ಮುಂಚೆನೇ ಹಾಕ್ಕೊಂಬೇಡಿ, ಪೌಡ್ರ್ ಮಾಡಿಬಿಟ್ಟು ಇಟ್ಕೊಂಡಿರಿ. ಆಮೇಲೆ ಒಂದು ಜ್ಯೂಸ್ ಎಲ್ಲ ತೆಕ್ಕೊಂಡ್ಮೇಲೆ ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆನಾ ಫ್ರೆಂಡ್ಸ್? ಇದನ್ನು ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ನೋಡಿ, ಈಗ ನೀಟಾಗಿ ಜ್ಯೂಸು ಬ್ಲೆಂಡ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಪಾತ್ರೆಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದರಲ್ಲಿ ಬೀಜ ಮತ್ತು ನಾರಿನ ಪದಾರ್ಥ ಎಲ್ಲ ಇರುತ್ತಲ್ವ, ಅದಕ್ಕೆ ಬೇಗ ಒಂದು ಹತ್ತು ನಿಮಿಷಕ್ಕೆ ಆಗೋಗುತ್ತೆ. ಈ ಥರ ಚೆನ್ನಾಗಿ ರಸ ಎಲ್ಲ ಬರೋ ಥರ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಆಮೇಲೆ ಬೇಕಾದ್ರೆ ಶುಗರ್ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈ ಬೇಸಿಗೆಗಾಲಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮಕ್ಳಿಗೆ. ನನ್ನ ಮಗಂದು ಇದೇ ಕಾಟ, ಐಸ್ ಕ್ರೀಮ್ ಮಾಡು ಐಸ್ ಕ್ರೀಮ್ ಮಾಡು. ಅದಕ್ಕೆ ಆರೆಂಜ್ ಇತ್ತು, ಆರೆಂಜ್ ಐಸ್ ಕ್ರೀಮ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಮುಂದೆ ಮುಂದೆ ಬೇರೆ ಬೇರೆ ಐಸ್ ಕ್ರೀಮು ಮತ್ತು ಜ್ಯೂಸು ಎಲ್ಲ ತೋರಿಸ್ತೀನಿ. ಹಾಗೆ ವೆಯ್ಟ್ ಲಾಸ್ ಜರ್ನಿ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ ಅವು ಡ್ರಿಂಕ್ಸು, ಆ ಡ್ರಿಂಕನ್ನು ತೋರಿಸ್ತೀನಿ. ನೋಡಿ, ಈಗ ಎಲ್ಲ ತೆಗ್ದಿದ್ದಾಯ್ತಲ್ವ, ಸೈಡ್ಗೆ ಇಟ್ಕೊಳ್ಳೋಣ ಇದು. ನೋಡಿ, ಓವರ್ ಐಸ್ ಪೌಡರ್ ಇದು ಮಕ್ಕಳಿಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಓವರ್ ಐಸ್ ಪೌಡರ್ ಒಂದು ಸ್ಪೂನು, ನಾನು ಟೂ ಸ್ಪೂನ್ ತೊಗೊತಾ ಇದ್ದೀನಿ. ಮತ್ತು ಶುಗರ್ ಪೌಡರ್ ಶುಗರ್ ಪೌಡ್ರು ತೊಗೊತಾ ಇದ್ದೀನಿ. ಜಾಸ್ತಿ ಶುಗರ್ ಏನೋ ಅವಶ್ಯಕತೆ ಇಲ್ಲ. ಆರೆಂಜ್ ಸ್ವಲ್ಪ ಹುಳಿ ಇದ್ದರೆ ಸಕ್ಕರೆ ಜಾಸ್ತಿ ಬೇಕಾಗುತ್ತೆ, ಇಲ್ಲಾಂದರೆ ಏನೂ ಬೇಕಾಗಲ್ಲ. ಒಂದು ಒಳ್ಳೆ ಮಿಕ್ಸ್ ಕೊಡಿ.
ಈ ಓವರ್ಲೆಸ್ ಪೌಡರ್ ಹಾಕಿರೋದ್ರಿಂದ ಮಕ್ಕಳಿಗೆ ಎನರ್ಜಿ ಚೆನ್ನಾಗಿರುತ್ತೆ, ಸುಸ್ತಾಗಲ್ಲ ಅವ್ರಿಗೂ. ಬೇ ಮನೆ ಹತ್ರ ಇರ್ತಾರೆ, ಕ್ರಿಕೆಟ್ ಅಂತೆ, ಸೈಕಲ್ಲು ಅದು ಇದು ತುಳಿದು ಸುಸ್ತಾಗಿರ್ತಾರೆ. ನೋಡಿ, ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟರೆ ಓ ಆರ್ ಎಸ್ ಪೌಡ್ರು ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರ್ತೈತೆ, ಎನರ್ಜಿಟಿಕ್ ಆಗಿರ್ತಾರೆ ಮಕ್ಕಳು. ನೀರೂ ಚೆನ್ನಾಗಿ ಕುಡಿಸಿ, ಬೇಸಿಗೆಗಾಲ ಅಲ್ವಾ, ಹೆಲ್ತ್ ಚೆನ್ನಾಗಿರಬೇಕು. ದಿನ ಒಂದೊಂದು ಫ್ರೂಟ್ಸು ಎಲ್ಲರಿಗೂ ಜ್ಯೂಸ್ ಮಾಡಿಕೊಡಿ, ಖುಷಿ ಖುಷಿಯಾಗಿರಿ. ಹಂಗೆ ಇನ್ನು ನಮ್ಮ ತಮ್ಮಂದು ಹದಿನಾರನೇ ತಾರೀಕು ಎಂಗೇಜ್ಮೆಂಟ್ ಇದೆ, ಅದು ತೋರಿಸ್ತೀನಿ. ಹುಬ್ಬಳ್ಳಿಯಲ್ಲಿ ಇರೋದು ಅದು. ಹೋದಾಗ ಅದನ್ನು ಸಹ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಐಸ್ ಕ್ರೀಮ್ ಮೋಲ್ಡ್ ತೊಗೊಂಡಿದ್ದೀನಿ. ಐಸ್ ಕ್ರೀಮ್ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಎಲ್ಲ ಫಿಲ್ ಮಾಡಿಕೊಂಡು ಇದನ್ನು ಫ್ರೀಝರಲ್ಲಿ ಆರು ಅವರ್ ಇಡಬೇಕು. ಆರು ಅವರ್ ಇಟ್ಟರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ, ಎನರ್ಜಿ ಡ್ರಿಂಕು ರೆಡಿ ಆಗುತ್ತೆ, ಮಕ್ಳಿಗೂ ತುಂಬ ಖುಷಿ ಆಗುತ್ತೆ. ಈಗ ಎಲ್ಲದಕ್ಕೂ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲದಕ್ಕೂ ಅಕಸ್ಮಾತ್ ಇಲ್ಲ ಅಂದರೆ ಗ್ಲಾಸ್ ಒಳಗಡೆನೂ ಹಾಕಿ ನಾವು ಈ ಮೋಲ್ಡ್ ಇಲ್ಲ ಅಂದರೆ ಆರಾಮಾಗಿ ಫ್ರೀಝರಾಗಿ ಇಕ್ಬೋದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆನಾ ಫ್ರೆಂಡ್ಸ್? ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಬೇಕು. ನನ್ನ ಮಗನೂ ಹಾಕಿ ಅದಂತ ಇದ್ದಾನೆ. ಓಕೆ, ಇದಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಹ್ಞೂ ಈಗ ನಮ್ಮ ಮಗ ತೊಗೊಂಡು ಹೋಗ್ತಾ ಇದ್ದಾನೆ ಫ್ರೀಝರಲ್ಲಿ ಇಡೋಕ್ಕೆ. ಈಗ ಫ್ರೀಝರಲ್ಲಿ ಇಡೋಣ. ಈಗ ಸಿಕ್ಸ್ ಅವರ್ ಆದಮೇಲೆ ಮತ್ತೆ ತೆಗೆದು ತೋರಿಸ್ತೀನಿ. Okay friends, bye. Okay friends, ice cream ready ಆಗಿದೆ. ಈಗ ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿ ಬಂದಿದೆ. ಮಕ್ಕಳಿಗೆ ಒಳ್ಳೆ ಎನರ್ಜಿ ಸಹ. ಇದರಲ್ಲಿ ಓವರ್ಲೆಸ್ ಪೌಡ್ರು ಎಲ್ಲ ಯೂಸ್ ಮಾಡೋದ್ರಿಂದ ಆರೆಂಜೂ ನಮ್ಮ ದೇಹಕ್ಕೂ ತುಂಬ ಒಳ್ಳೆಯದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನಾವು ಆಚೆ ಕೊಡಿಸೋ ಬದಲು ಮನೆಯಲ್ಲೇ ಮಾಡಿದ್ರೆ ಅವ್ರಿಗೆ ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿದೆಯಲ್ವಾ? ವಾವ್, ಸೂಪರಾಗಿದೆ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು. ಆರೆಂಜು ಮತ್ತು ಓವರ್ಲೆಸ್ ಪೌಡರ್ ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು ಅದನ್ನು. ನೀವು ಮನೇಲಿ ಸಹ ಟ್ರೈ ಮಾಡಿ. ಇದಿಲ್ಲ ಅಂದರೆ ಗ್ಲಾಸಲ್ಲಿ ಸಹ ಹಾಕಿ ಇಡ್ಬೋದು ನೀವು. ಮನೇಲಿ ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈಗ ನನ್ನ ಮಗನಿಗೊಂದು ಕೊಡ್ತೀನಿ, ತಗೋ ತಿನ್ನು. ಹೇಗಿದೆ ಲೋಚನ್?
ಚೆನ್ನಾಗೈತೆ.
ಇಲ್ಲಿ ನೋಡು ಹೇಗಿದೆ.
ಸೂಪರಾ? ಇಷ್ಟ ಆಯಿತಾ? ಹ್ಞೂ, ಎಲ್ಲರೂ ಮಾಡ್ಬೋದಾ? ಓಕೆ, ನೀವು ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಮಕ್ಳಿಗೂ ಎನರ್ಜಿನೂ ಸಹ ಬರುತ್ತೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you, bye.